ಇವರನ್ನ 28.11.2024ರಂದು ಅವರ ಫ್ರೆಂಡ್ ಪ್ರಸಾದ್ ಅನ್ನುವರು ಸಿಯೋನ್ ಆಶ್ರಮಕ್ಕೆ ಬಂದು ದಾಖಲಿಸಿರ್ತಾರೆ. ಈ ವ್ಯಕ್ತಿಯನ್ನ ನಾವು psychiatric assessment, psychiatric treatment and general treatment ಕೊಟ್ಟು, ಅವರನ್ನ ಕಂಟಿನ್ಯೂಸ್ ಕೌನ್ಸಿಲಿಂಗ್ ಮಾಡಿ, ಇವರನ್ನ ಕೌನ್ಸಿಲಿಂಗ್, ಆಪ್ತ ಸಮಾಲೋಚನೆ ಇದನ್ನ ಮಾಡಿ, ಅವರು ಈಗ ಸಂಪೂರ್ಣ ಗುಣಮುಖರಾಗಿ ತಮ್ಮ ಊರಿಗೆ ಕರ್ಕೊಂಡು ಹೋಗ್ಲಿಕ್ಕೆ ಪುನಃ ಅವರನ್ನ ಸೇರಿಸಿದಂತಹ ಪ್ರಸಾದ್ ಅವರು ಬಂದಿದ್ದಾರೆ. ಅವರ ಮುಖಾಂತರ ನಾವು ಸಂತೋಷದಿಂದ ಅವರನ್ನ ಸಿಯೋನ್ ಆಶ್ರಮದಿಂದ ಕಳಿಸಿಕೊಡ್ಲಿಕ್ಕೆ ಇಷ್ಟಪಡ್ತೇವೆ. ಇದರ ಹಿಂದೆ ಈ ಸಿಯೋನ್ ಆಶ್ರಮದ ಟ್ರಸ್ಟಿಗಳಾದಂತಹ ಡಾಕ್ಟರ್ UC Paulose ಹಾಗೂ ಮೇರಿ UC ಅವರ ಒಂದು ಕಾರ್ಯಕ್ರಮತೆ ಕೂಡ ಕಂಡುಬರ್ತಾ ಇದೆ. ಹಾಗೂ ಇಲ್ಲಿಯ ಆಸ್ಪತ್ರೆಯ ಸಿಬ್ಬಂದಿ ವರ್ಗದವರು ಹಾಗೂ ಆಸ್ಪತ್ರೆಯ ವೈದ್ಯರುಗಳು ಇವರನ್ನ ಅತ್ಯಂತ ಮುತುವರ್ಜಿಯಿಂದ ಚಿಕಿತ್ಸೆ ನೀಡಿ ಈ ಹಂತಕ್ಕೆ ತಂದಿದ್ದಾರೆ ಅಂತ ಹೇಳಲಿಕ್ಕೆ ನಾನು ಹೆಮ್ಮೆ ಪಡ್ತೇನೆ, ಖುಷಿ ಪಡ್ತೇನೆ.
ಪ್ರದೀಪ್ ಅಂತ ಹೇಳಿ ನಮ್ಮ ಒಂದು ಸ್ನೇಹಿತರಾಗಿದ್ರು ಮುಂಚೆ. ಆದ್ರೆ ಏನೋ ಒಂದು ದುಶ್ಚಟಕ್ಕೆ ಸ್ವಲ್ಪ ಬಲಿಬಿದ್ದು ಒಂದು ಮಾನಸಿಕ ದೀನತವನ್ನೇ ಕಳ್ಕೊಂಡು ಒಂದು ಇತರ ತರ ವರ್ತಿಸ್ತಾ ಇತ್ತು. ಆಗ ಇವ್ರಿಗೆ ಏನ್ ಮಾಡುದು ಅಂತ ನಮ್ಗೆ ಆಲೋಚನೆ ಮಾಡುವಾಗ ಆಗ ನಮ್ಗೆ ಸಡನ್ ಆಗಿ ನೆನಪು ಬಂದದ್ದು ಈ ಸಿಯೋನ್ ಆಶ್ರಮ. ಆಗ ಇಲ್ಲಿ ಆಶ್ರಮವನ್ನು ನಾವು ಕಾಂಟ್ಯಾಕ್ಟ್ ಮಾಡಿದ್ವು ಫೋನ್ ಮುಖಾಂತರ. ಆಗ ಕಳಿಸಿಕೊಡಿ ಅಂತ, ಇದು ಕರ್ಕೊಂಡು ಬರ್ತೇವೆ ಅಂತ ಹೇಳಿದ್ರು, ಇದು ಅವರೇ ಬರ್ತೇನೆ ಹೇಳಿದ್ರು. ಆಗ ಕೂಡಲೇ ತಕ್ಷಣ ಅದಕ್ಕೆ ಸ್ಪಂದನೆ ಮಾಡಿ ಇವರು ಆ ಪರಿಸ್ಥಿತಿಯಲ್ಲಿ ಇವರು ಏನು ಇರ್ಲಿಲ್ಲ. ಇವ್ರು ಬರುವಾಗ ಇಲ್ಲಿಂದ ಆಶ್ರಮದಿಂದ ಬರುವಾಗ ಇವ್ರ ಮೈಯಲ್ಲಿ ಬಟ್ಟೆ ಸಮೇತ ಇರ್ಲಿಲ್ಲ, ಆ ಪರಿಸ್ಥಿತಿಯಲ್ಲಿ ಇದ್ರು. ಅಂತವರನ್ನು ಕೈಕಾಲು ಕಟ್ಟಿ ಇಲ್ಲಿಗೆ ಆಶ್ರಮಕ್ಕೆ ತಂದು ಹಾಕುವಂತ ಒಂದು ಪರಿಸ್ಥಿತಿ ಬಂದಿತ್ತು. ಹಾಗೆ ತಂದು ಇಲ್ಲಿಗೆ ತಂದು ಹಾಕಿದ್ದು. ಅದ್ರ ನಂತರ ಕಳೆದ ವರ್ಷ ನವೆಂಬರ್ ತಿಂಗಳಲ್ಲಿ. ಆಗ ಅದರ ನಂತರ ಮತ್ತೆ ಸ್ವಲ್ಪ ಖಾಲಿ ಒಂದೂವರೆ ತಿಂಗಳಲ್ಲಿ ಸಾಧಾರಣ ಹುಷಾರಾಗಿ ಮತ್ತೆ ಇವರು ನಮ್ಗೆ ಫೋನಲ್ಲೆಲ್ಲ ಮಾತಾಡ್ತಾ ಭಾರಿ ಚಂದ ಇಲ್ಲಿ ಉತ್ತಮವಾದ ಒಂದು ಟ್ರೀಟ್ಮೆಂಟ್ ಅನ್ನು ಕೊಟ್ಟು ಇವರನ್ನು ಬಹಳ ಚಂದಾಗಿ ನೋಡ್ಕೊಂಡು ನಮ್ಗೆ ಒಂದು ಈಗ ಆರೋಗ್ಯವಂತರಾಗಿ ಮಾಡಿ ನಮ್ಮೊಟ್ಟಿಗೆ ಈಗ ಕಳಿಸಿಕೊಡ್ತಾ ಇದ್ದಾರೆ. ನಾವು ಈ ಸಿಯೋನ್ ಆಶ್ರಮಕ್ಕೆ ಯಾವಾಗಲೂ ಚಿರಋಣಿಯಾಗಿ ಇರ್ತೇವೆ. ಮತ್ತೆ ಇಲ್ಲಿ ನಮ್ಗೆ ಒಂದು ಸಪೋರ್ಟ್ ಮಾಡಿದಂತ ಡಾಕ್ಟರ್ UC Paulose ಅವರು ಮತ್ತೆ ಇಲ್ಲಿಯ ಸಿಬ್ಬಂದಿ ವರ್ಗದವರು ಎಲ್ರಿಗೂ ನಾವು ಒಂದು ಚಿರಋಣಿಯಾಗಿರ್ತೇವೆ.